ಇನ್ನು ಇದೇ ಮಂಗಳವಾರ RCB ಮತ್ತು ಪಂಜಾಬ್ IPL ಫಿನಾಲೆಯನ್ನು ಎದುರಿಸಲಿದೆ. ಇಡೀ ದೇಶವೇ ಈ ಪಂದ್ಯಕ್ಕಾಗಿ ಕಾಯುತ್ತಿದೆ. ಇನ್ನು ಪ್ರತಿಯೊಬ್ಬರೂ ಕೂಡ RCB ಗೆದ್ದೇ ಗೆಲ್ಲುತ್ತದೆ ಅಂತ ಕಾಯುತ್ತಿರೋ ಸಂದರ್ಭದಲ್ಲೇ RCBಗೆ ದೊಡ್ಡ ಶಾಕ್ ಎದುರಾಗಿದೆ. ಹೌದು ಸ್ನೇಹಿತರೆ, RCBಯ ಸ್ಟಾರ್ ಪ್ಲೇಯರ್ ಮತ್ತು ಪ್ರಪಂಚದ ವಿಖ್ಯಾತ ಬ್ಯಾಟ್ಸ್ಮನ್ ಆದ ವಿರಾಟ್ ಕೊಹ್ಲಿರವರ ಮೇಲೆ FIR ದಾಖಲಾಗಿದೆ. ಅಸಲಿಗೆ FIR ದಾಖಲಾಗೋದಕ್ಕೆ ಕಾರಣವಾದ್ರೂ ಏನು? ವಿರಾಟ್ ಕೊಹ್ಲಿ ಫೈನಲ್ ಪಂದ್ಯದಲ್ಲಿ ಆಡಲಿದ್ದಾರಾ ಇಲ್ವಾ? ಇನ್ನು RCB ಮ್ಯಾಚ್ಗೆ ರಜೆ ಘೋಷಣೆ ಮಾಡಲಾಗುತ್ತಾ? ಎಲ್ಲ ಸಂಪೂರ್ಣ ವಿವರವನ್ನು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ RCBಗೆ ಸಪೋರ್ಟ್ ಮಾಡುತ್ತಿದ್ದು, ಈ ಬಾರಿ IPLನಲ್ಲಿ RCBಯೇ ಗೆಲ್ಲಬೇಕು ಅಂತಂದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಮ ಬೆಂಬಲವನ್ನ ತೋರಿಸಿ. ಹಾಗೂ ಈ ಸಲ ಕಪ್ ನಮ್ದೇ ಅಂತ ಈ ಕೂಡಲೇ ಕಮೆಂಟ್ ಮಾಡಿರಿ. ಬರೋಬ್ಬರಿ 18 ವರ್ಷಗಳಿಂದ ಈ ದಿನಕ್ಕಾಗಿ RCB ಕಾಯುತ್ತಿದೆ. ಪ್ರತಿ ಬಾರಿಯೂ IPL ಶುರುವಾದಾಗ್ಲೂ ಈ ಸಲ ಕಪ್ ನಮ್ದೇ ಎಂದು ಸ್ಲೋಗನ್ಗಳನ್ನು ಕೂಗುತ್ತಾ, ಹಾಡುಗಳನ್ನು ಹಾಡುತ್ತಾ, ಡ್ಯಾನ್ಸ್ ಮಾಡಿ ತಂಡಕ್ಕೆ ಜೋಶ್ ತುಂಬುತ್ತಿದ್ದರು. ಇದೀಗ ಕಪ್ ಗೆಲುವಿನ ಕನಸು ನಿಜಕ್ಕೂ ನನಸಾಗುತ್ತೆ ಎಂದು ಕೋಟ್ಯಾಂತರ ಅಭಿಮಾನಿಗಳು ನಂಬಿಕೆ ಇಟ್ಕೊಂಡಿದ್ದಾರೆ. ಈ ಬಾರಿ RCBಯು ನಾಲ್ಕನೇ ಬಾರಿಗೆ ಫಿನಾಲೆಗೆ ಪ್ರವೇಶಿಸಿದೆ. 2009, 2011, 2016ರ ಬಳಿಕ ಈ ಬಾರಿ ತುಂಬಾ ಅದ್ಭುತವಾಗಿ ಆಡಿ ಫಿನಾಲೆಗೆ ಎಂಟ್ರಿ ಕೊಟ್ಟಿದೆ RCB. ಪ್ರತಿ ಮ್ಯಾಚ್, ಪ್ರತಿ ಕಂಡೀಷನ್ನಲ್ಲೂ ಅದ್ಭುತವಾಗಿ ಆಟವಾಡಿದೆ ಮತ್ತು ಫಿನಾಲೆಗೆ ಬಂದಿರುವ ಪಂಜಾಬ್ ಕಿಂಗ್ಸ್ ಅನ್ನು ಈಗಾಗಲೇ ಈ ಟೂರ್ನಮೆಂಟ್ನಲ್ಲೇ ಎರಡು ಬಾರಿ ಸೋಲಿಸಿದೆ. ಮೊದಲಿಗೆ ಲೀಗ್ ಪಂದ್ಯದಲ್ಲಿ ಒಂದು ಬಾರಿ ಮತ್ತು ಪ್ಲೇ ಆಫ್ಸ್ನ ಕ್ವಾಲಿಫೈಯರ್ನಲ್ಲಿ ಒಂದು ಬಾರಿ ಸೋಲಿಸಿದೆ. ಆದ ಕಾರಣ ಪಂಜಾಬ್ನ ಮೇಲೆ ಆರಾಮಾಗಿ ಗೆಲ್ಲಬಹುದು ಎಂದು ಫ್ಯಾನ್ಸ್ ನಂಬುತ್ತಿದ್ದಾರೆ. ಆದರೆ ಪಂಜಾಬ್ ಕೂಡ ಬಲಿಷ್ಠ ಮುಂಬೈನನ್ನು ಸೋಲಿಸಿ ಫಿನಾಲೆಗೆ ಬಂದಿದೆ. ಇನ್ನು ಮಂಗಳವಾರ ಏನಾದರೂ RCB ಗೆದ್ದರೆ ಬುಧವಾರದಂದು ರಜೆ ಘೋಷಣೆ ಮಾಡುವಂತೆ ಅಭಿಮಾನಿಗಳು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಪತ್ರದಲ್ಲಿ ಮನವಿ ಮಾಡಿದ್ದಾರೆ. ಇನ್ನು ಈ ಬಾರಿಯ ಫಿನಾಲೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯುತ್ತಿದೆ ಮತ್ತು ಮಂಗಳವಾರದಂದು ಫಿನಾಲೆ ನಡೆಯಲಿದೆ. ಇದರ ಮಧ್ಯೆಯೇ ವಿರಾಟ್ ಕೊಹ್ಲಿ ಅವರ ಮೇಲೆ FIR ಕೂಡ ದಾಖಲಾಗಿದೆ. ಅದಕ್ಕೆ ಕಾರಣವೇನೆಂದ್ರೆ, ಬೆಂಗಳೂರಿನಲ್ಲಿರುವ 18 ಕಮ್ಯೂನ್ ಪಬ್ ಮೇಲೆ ಎರಡು ಕೇಸ್ ದಾಖಲಾಗಿದೆ. ಈ ಪಬ್ನ ಮಾಲೀಕ ವಿರಾಟ್ ಕೊಹ್ಲಿರವರೇ. ಈ ಪಬ್ನಲ್ಲಿ ಸೆಪರೇಟ್ ಸ್ಮೋಕಿಂಗ್ ಏರಿಯಾ ಇಲ್ಲದ ಕಾರಣ ಟೊಬ್ಯಾಕೊ ರೂಲ್ಸ್ನ ಪ್ರಕಾರ ಒಂದು ಕೇಸ್ ದಾಖಲಾಗಿದೆ. ಅಷ್ಟೇ ಅಲ್ಲದೆ ರಾತ್ರಿ 1 ಗಂಟೆಯ ಮೇಲೂ ಪಬ್ ಅನ್ನು ನಡೆಸಲಾಗಿರುವ ಕಾರಣ ಮತ್ತೊಂದು ಕೇಸ್ ದಾಖಲಾಗಿದೆ. ಈ ಎರಡು ಕೇಸ್ನ ಅಡಿ ಕಬ್ಬನ್ ಪಾರ್ಕ್ನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡು ವಿರಾಟ್ ಕೊಹ್ಲಿ ಮೇಲೆ FIR ಕೂಡ ದಾಖಲಾಗಿದೆ. ಇನ್ನು ಫಿನಾಲೆಗೆ ವಿರಾಟ್ ಕೊಹ್ಲಿಗೆ ಯಾವುದೇ ತೊಂದರೆಯಾಗುವುದಿಲ್ಲ.
ಫಿನಾಲೆ ಮುಗಿಸಿದ ಮೇಲೆ ವಿರಾಟ್ ಕೊಹ್ಲಿ ಕೋರ್ಟ್ಗೆ ಅಲೆಯಬೇಕಾಗುತ್ತದೆ. ಒಟ್ನಲ್ಲಿ ಯಾವುದೇ ಅಡಚಣೆಗಳಿಲ್ಲದೆ ಆರ್ಸಿಬಿಯು ಗೆದ್ದು ಬರಲಿ ಎಂಬುದೇ ನಮ್ಮ ಆಶಯ. ಇನ್ನು RCB versus Punjab ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅಥವಾ ಶ್ರೇಯಸ್ ಅಯ್ಯರ್ ಯಾರು ಅತಿ ಹೆಚ್ಚು ರನ್ ಹೊಡಿತಾರೆ ಅಂತ ಈ ಕೂಡಲೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.